ಇನ್ನೇನು 2024 ಮುಗಿತಾ ಬಂತು. ಈ ವರ್ಷದಲ್ಲಿ ಹಲವಾರು ಕನ್ನಡ ಚಿತ್ರಗಳು ಬಿಡುಗಡೆಯಾಗಿದೆ. ಕೆಲವು ಸಿನಿಮಾಗಳು ಒಳ್ಳೆಯ ಪ್ರತಿಕ್ರಿಯೆಯನ್ನು ಪಡ್ಕೊಂಡಿದೆ. ಇನ್ನು ಕೆಲವು ಕನ್ನಡ ಸಿನಿಮಾಗಳು ಈ ವರ್ಷ ಅಂತ್ಯಕ್ಕೆ ಬಿಡುಗಡೆಗೆ ಸಿದ್ಧವಾಗಿದೆ. ಈ ನಡುವೆ ಹಲವು ಕನ್ನಡ ಚಿತ್ರಗಳು ಬಿಡುಗಡೆಗೂ ಮುನ್ನ ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟುಹಾಕಿತ್ತು. ಚಿತ್ರದ ಬಗ್ಗೆ ಒಳ್ಳೆಯ ಅಭಿಪ್ರಾಯ ವ್ಯಕ್ತವಾಗಿತ್ತು. ಆದರೆ ಪ್ರೇಕ್ಷಕರ ಮುಂದೆ ಬಿಡುಗಡೆ ಅಂತ ಬಂದಾಗ not up to the mark ಸಿನಿಮಾಗಳಾದವು. ಹೇಳಿಕೊಳ್ಳುವಂತ ಒಳ್ಳೆಯ ಹೆಸರು ಸಂಪಾದನೆ ಮಾಡುವಲ್ಲಿ ಎಡವಿದ ಕೆಲವು disaster ಮೂವಿಗಳ ಲಿಸ್ಟ್ ಇಲ್ಲಿದೆ. ಬ್ಯಾಚುಲರ್ ಪಾರ್ಟಿ ಸ್ಟಾರ್ ಕಾಸ್ಟ್ಗಳೇ ತುಂಬಿದ ಕಾಮಿಡಿ ಜಾನರ್ನ ಸಿನಿಮಾ ಇದಾಗಿತ್ತು. ಸಿನಿಮಾ ಬಿಡುಗಡೆಗೆ ಮುನ್ನ ಸಾಕಷ್ಟು ಹೈಪ್ ಕ್ರಿಯೇಟ್ ಮಾಡಿತ್ತು. ಸ್ವತಃ ರಕ್ಷಿತ್ ಶೆಟ್ಟಿ ಅವರೇ ಪ್ರೋಮೋವೊಂದರ ಭಾಗವಾಗಿದ್ರು. ಆದರೆ ಚಿತ್ರ ಪ್ರೇಕ್ಷಕರಿಗೆ ಬೋರ್ ಹೊಡೆಸುವಂತಿತ್ತು. ಕೆಲವು ಲಾಜಿಕ್ಲೆಸ್ ಸೀನ್ಗಳಿದ್ದು. ಹಾಗಾಗಿ ಚಿತ್ರ ಅಂದುಕೊಂಡಂತ ಯಶಸ್ಸನ್ನು ಸಾಧಿಸೋಕೆ ಸಾಧ್ಯವಾಗದೆ ಚಿತ್ರ ಫ್ಲಾಪ್ ಲಿಸ್ಟ್ ಸೇರಿತ್ತು. ಕರಟಕ ದಮನಕ ಇದು ಯೋಗರಾಜ್ ಭಟ್ ನಿರ್ದೇಶನದ ಸಿನಿಮಾ. ಸಿನಿಮಾದಲ್ಲಿ ಶಿವರಾಜ್ ಕುಮಾರ್, ಪ್ರಭುದೇವರಂತ ದಿಗ್ಗಜ ನಟರು ಅಭಿನಯಿಸಿದ್ದರಿಂದ ಸಿನಿಮಾದ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇತ್ತು. ಜೊತೆಗೆ ಭಟ್ರ ಬರವಣಿಗೆ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು. ಕರಟಕ ದಮನಕದ ಕತೆ ಚೆನ್ನಾಗಿತ್ತು. ಆದರೆ ಸಿನಿಮಾದ ಫಸ್ಟ್ ಹಾಫ್ ಎಂಗೇಜಿಂಗ್ ಆಗಿದ್ರು ಸೆಕೆಂಡ್ ಹಾಫ್ ಮೈನಸ್ ಆಯಿತು. ಅಲ್ಲದೆ ಸಿನಿಮಾದ ಕತೆ ಸ್ಟ್ರೇಟ್ ಟು ಪಾಯಿಂಟ್ ಇತ್ತು. ಮುಂದೆ ಏನಾಗಬಹುದು ಅಂತ ಈಸಿಯಾಗಿ ಪ್ರಿಡಿಕ್ಟ್ ಮಾಡಬಹುದಾಗಿತ್ತು. ಇನ್ನು ಚಿತ್ರಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿಲ್ಲ. ಭಟ್ರ ಬೋಧನೆ ಶೈಲಿಯ ಬರವಣಿಗೆ ಇಲ್ಲಿ ವರ್ಕ್ ಆಗಿಲ್ಲ. ಸಿನಿಮಾ ಫ್ಲಾಪ್ ಆಗಿದೆ. ರಂಗನಾಯಕ ಈ ಸಿನಿಮಾದಲ್ಲಿ ಗುರುಪ್ರಸಾದ್ ಹಾಗೂ ಜಗ್ಗೇಶ್ ಅವರ ಕಾಂಬಿನೇಷನ್ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇತ್ತು. ಹಿಂದಿನ ಮಟ್ಟ, ಎದ್ದೇಳು ಮಂಜುನಾಥದಂತ ಸಿನಿಮಾಗಳಲ್ಲಿನ ಕಾಂಬಿನೇಷನ್ಗಳು ಸಖತ್ ಇಂಪ್ಯಾಕ್ಟ್ ಮಾಡಿದ್ದು. ಆದ್ರೆ ಅದ್ಯಾವುದು ಇಲ್ಲಿ ಕೆಲಸಕ್ಕೆ ಬರಲಿಲ್ಲ. ಸಿನಿಮಾನ ಇಂಟರ್ವ್ಯೂ ರೀತಿ ತೋರಿಸಿದ್ದಾರೆ. ಸಿನಿಮಾದ ಸ್ಕ್ರೀನ್ ಪ್ಲೇ ಕೂಡ ಅಷ್ಟು ಚೆನ್ನಾಗಿ ಮೂಡಿ ಬಂದಿಲ್ಲ. ಸಿನಿಮಾ ಅಟ್ಟರ್ ಫೇಲ್ಯೂರ್ ಆಯಿತು. ಮ್ಯಾಟ್ನಿ ಸತೀಶ್ ಅವರ ಹೊಸ ರೀತಿಯ ಸಿನಿಮಾ, ಹೊಸ ಪ್ರಯತ್ನ ಕೂಡ. ನಿರ್ದೇಶಕರು ಚಿತ್ರವನ್ನು ತುಂಬಾ ಚೆನ್ನಾಗಿ ಕಟ್ಟಿಕೊಟ್ಟಿದ್ದರು. ಮುಂದೇನಾಗಬಹುದು ಎಂಬ ಕುತೂಹಲ ಮೂಡಿಸುತ್ತಾ ಕತೆ ಮುಂದೆ ಸಾಗುತ್ತೆ. ಚಿತ್ರಕ್ಕೆ ಹಾರರ್ ಜೊತೆ ಕಾಮಿಡಿ ಟಚ್ ಕೊಟ್ಟಿದ್ದರು. ಆದರೆ ಚಿತ್ರಕ್ಕೆ ಅಂದುಕೊಳ್ಳುವಂತ ಯಶಸ್ಸು ಸಿಕ್ಕಿಲ್ಲ. ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಿಲ್ಲ. ಪೌಡರ್ ಇದು ದಿಗಂತ್ ಮುಖ್ಯ ಭೂಮಿಕೆಯ ಚಿತ್ರ. ಚಿತ್ರದ ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು. ಆದರೆ ಸಿನಿಮಾ ಕಾಮಿಡಿ ಜಾನರ್ ಅಂತ ಅನಿಸಿದ್ರು ಚಿತ್ರದಲ್ಲಿ ಹೇಳಿಕೊಳ್ಳುವಂತ ಹಾಸ್ಯ ಇರಲಿಲ್ಲ. ಪಂಚಿಂಗ್ ಡೈಲಾಗ್ಗಳಿಗೆ ಕೊರತೆ ಇತ್ತು. ಕತೆ ಪ್ರೆಡಿಕ್ಟೇಬಲ್ ಆಗಿತ್ತು. ಚಿತ್ರಕ್ಕೆ ಹೇಳಿಕೊಳ್ಳುವಂತ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಸಿನಿಮಾ ಕೂಡ ಫ್ಲಾಪ್ ಲಿಸ್ಟ್ ಸೇರಿದೆ. ಇವೆಲ್ಲ ಚಿತ್ರಗಳು ಸಾಕಷ್ಟು ನಿರೀಕ್ಷೆ ಹುಟ್ಟಿಸಿದ್ರೂ ಕೂಡ ತನ್ನ ಚಿತ್ರಕಥೆ, ಸ್ಕ್ರೀನ್ ಪ್ಲೇಯಲ್ಲಿ ಯಾವುದೇ ಡೆಪ್ತ್ ಇಲ್ಲದ ಕಾರಣಕ್ಕೆ ಸೋತಂತ ಸಿನಿಮಾಗಳು.